February 16 D boss birthday.
ಈ 14ನೇ ತಾರೀಕಿನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಲ್ಲ, ಇದುವರೆಗೆ ಬರೆದಂತ ನಾನು ಡಿ ಬಾಸ್ಗೋಸ್ಕರ ಬರೆದಂತ 39ನೇ ಗೀತೆ. ನಾವು ಈಗ ಸುಮಾರು ಹೆಚ್ಚು ಕಡಿಮೆ ಡಿ ಟ್ರೆಂಡ್ ಆಡಿಯೋದಲ್ಲಿ ಒಂದು 4ರಿಂದ 5 ಸಾಂಗು ಬರ್ತ್ಡೇ ಸಾಂಗ್ಸೇ ಮಾಡಿದೀವಿ.
manjukavi ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಇನ್ನೇನು ಕೆಲವೇ ದಿನಗಳಷ್ಟೇ ಉಳಿದಿದೆ DBoss darshan ರವರ ಒಂದು ಹುಟ್ಟುಹಬ್ಬ.
ಖಂಡಿತ.
ಸೊ ಪ್ರತಿ ವರ್ಷ ಒಂದು ಯೂನಿಕ್ ಆಗಿ ವಾಯ್ಸ್ ಅಂದ್ರೆ ಒಂದು ನಿಮ್ಮ ಒಂದು ಹಾಡಿನ ಮೂಲಕ ಇಡೀ ಕರ್ನಾಟಕದ ಜನರ ಮನಸ್ಸನ್ನ ರಂಜಿಸ್ತಾ ಇದ್ರಿ.
ಖಂಡಿತ ಸರ್.
ಈ ವರ್ಷ ಸ್ವಲ್ಪ ಸಂಕಟ ಎಲ್ಲಾನು ಕೂಡ ಬಂದೋಯ್ತು. ಅಂದ್ರೆ ಏನು ಒಂದು 6-7 ತಿಂಗಳಿಂದ ಏನೋ ಒಂಥರ ನಮ್ ಕರ್ನಾಟಕಕ್ಕೆ, ಅದ್ರಲ್ಲೂ ನಮ್ ಸ್ಯಾಂಡಲ್ವುಡ್ಗೆ ಏನೋ ಒಂಥರ ಕೌದಂಗ ಆಗ್ಬಿಟ್ಟಿತ್ತು.
ಹಾ ಸರ್.
ಸೊ ಈಗ ಹೊರಗಡೆ ಬಂದಿದ್ದಾರೆ. ಈ ಸರಿ ಹುಟ್ಟುಹಬ್ಬಕ್ಕೆ ನಿಮ್ಮ ಒಂದು ಸ್ಪೆಷಲ್ ಸಾಂಗ್ಗಳೇನಾದ್ರು ಹೊರಗಡೆ ಬರುತ್ತಾ?
ಖಂಡಿತ. ಈಗಾಗ್ಲೇ ನಾವೊಂದು ಡಿ ಟ್ರೆಂಡ್ ಆಡಿಯೋ ಅಂತ ಮಾಡಿದೀವಿ. ಅದರಲ್ಲಿ ಕಂಟಿನ್ಯೂ ಆಗಿ ಎಲ್ಲಾ ಅಭಿಮಾನಿಗಳು ಅದರಲ್ಲಿ ಕಂಪೋಸ್ ಮಾಡಿ ಲಿರಿಕ್ಸ್ ಬರೆದು ತಾವೇ ಹಾಡಿ ತಾವೇ ರಿಲೀಸ್ ಮಾಡ್ತಾ ಇದ್ದಾರೆ. ಈ DBossbirthday February 16ಕ್ಕೆಲ್ಲ sir, already ಒಂದ್ ತಿಂಗಳಿಂದನೂ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾನೆ ಇದ್ದಾರೆ ಅಭಿಮಾನಿಗಳು.
Happy birthday D boss, happy birthday D boss,
ಈ ಸರಿ ಬಾಸ್ 100% ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಅಭಿಮಾನಿಗಳು ತುಂಬಾ ಖುಷಿ ಪಡ್ತಾರೆ. ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಅಂತೇಳಿ ನಾನು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ತೀನಿ ಸರ್.
happy birthday D boss, happy birthday D boss.
ಈಗ ಬಲ್ಲಮಂಗಳಿಂದ ತಿಳಿದು ಬರೋದೇನಪ್ಪಾ ಅಂತಂದ್ರೆ darshan ಅವರು ಈ ಬಾರಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಲ್ಲ.
ಖಂಡಿತ ಸರ್.
ಸೊ ಅದ್ರ ಬಗ್ಗೆ ಹೇಳಿ.
ಸರ್, ಬಾಸ್ ಬರ್ತ್ಡೇ ಆಚರಿಸ್ಕೊಳ್ಳಿಲ್ಲ ಅಂದ್ರೆ ಸೆಲೆಬ್ರಿಟೀಸ್ಗಳಂತೂ ಸುಮ್ನೆ ಇರಲ್ಲ, ಅವ್ರು ಆಚರಿಸ್ತಾರೆ ಸರ್. ಪ್ರತಿ ಒಂದು ಮೂಲ ಮೂಲೆಯಲ್ಲೂ, ಊರು ಊರು, ಕೇರಿ ಬೀದಿ, ಪ್ರತಿ ಒಂದು ಊರಲ್ಲೂ ಅವ್ರು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಅದಕ್ಕಿನ್ನ ದೊಡ್ಡದೇನಿಲ್ವಲ್ಲ ಸರ್.
ನಾವು ಕೋಪ ಮಾಡ್ಕೊಳ್ಳಲ್ಲ, ನಾವು ಬೇಜಾರಾಗೋದಿಲ್ಲ.
ಓಕೆ, ನೀವು ಹೇಳಿದಾಗೆ ಅಂದ್ರೆ ಒಂದು ತಿಂಗಳಿಗೆ ಮುಂಚೆ ಏನು ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಅಲ್ಲಿ ಒಂಥರ ಜಾತ್ರೆಯ ಸ್ಟಾರ್ಟ್ ಆಗೋಗಿರೋದು.
ಹಾ ಸರ್. ಖಂಡಿತ. ಖಂಡಿತ ಖಂಡಿತ ಸರ್. ಖಂಡಿತ
ಈ ಸರಿ ಎಲ್ಲೋ ಒಂದ್ ಕಡೆ ಮಂಕು ಕವಿದ ವಾತಾವರಣ ಆಗಿದೆ.
ಸರ್.
ಇಷ್ಟು ತಿಂಗಳುಗಳ ಅಂದ್ರೆ ಏನು ಕೆಲವೇ ತಿಂಗಳಷ್ಟೇ ಬ್ಯಾಲೆನ್ಸ್ ಹುಟ್ಟುಹಬ್ಬ, ಆದ್ರೂ ಕೂಡ ಎಲ್ಲೋ ಒಂಥರ ಮೌನದ ವಾತಾವರಣ ಏನ್ ಅನಿಸ್ತಾ ಇದೆ ಅಂದ್ರೆ ಅಭಿಮಾನಿಗಳಿಗೆ ಈ ಸರಿ ಎಷ್ಟು ಕಷ್ಟ ಆಗ್ಬೋದು?
ಹೌದು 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 ಹೌದು. ಇಲ್ಲ ಇಲ್ಲ ಸರ್, ಇಲ್ಲ. ಈ ಸರ್, ಖಂಡಿತವಾಗಿಯೂ ನೀವು ಸುಮ್ನೆ ಜಸ್ಟ್ ಒಂದು ಇನ್ಸ್ಟಾ ಓಪನ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ಸ್ಟಾ ಓಪನ್ ಮಾಡಿ ಬರೀ ಒಂದು ಸ್ಕ್ರೋಲ್ ಮಾಡಿದ್ರೆ ಸಾಕು, DBoss ಆಲ್ರೆಡಿ ಒಂದು ತಿಂಗಳು ಮುಂಚೆನೆ ಸೆಲೆಬ್ರೇಷನ್ ಮಾಡ್ತಾ ಇದಾರೆ. ಎಲ್ಲಾ ಸೆಲೆಬ್ರಿಟೀಸ್ಗಳು ಸೆಲೆಬ್ರೇಷನ್ ಮಾಡ್ತಾ ಇದಾರೆ. ಸೊ ಅದರಲ್ಲಿ ಯಾವುದೇ ರೀತಿ ಒಂದು ಇದಿಲ್ಲ ಸರ್. ಖಂಡಿತವಾಗಿ ಇನ್ನ 2-3 ದಿನದಲ್ಲಿ ನೋಡಿ, ಪ್ರತಿಯೊಂದು ಮನೆ ಮನೆಯಲ್ಲೂ, ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ಕೇರಿಲೂ, ಪ್ರತಿಯೊಂದು ಬೀದಿಲೂ DBoss celebration ಮಾಡ್ತಾರೆ ಸರ್. ಹಾ ಸರ್.
ಮತ್ತೆ ಇನ್ನೊಂದು ವಿಚಾರ, ಒಂದು ವಿಡಿಯೋ ವೈರಲ್ ಆಗಿತ್ತು, ಹಳೆ ವಿಡಿಯೋ darshan ಅವ್ರದ್ದೇ.
ಹಾ ಸರ್. ಹಾ ಸರ್. ಹಾ ಸರ್.
ಈ ಸರಿ ನಾನು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇಲ್ಲ, ದಯವಿಟ್ಟು ಯಾರೋ ಬರಕ್ ಹೋಗ್ಬೇಡಿ ಅನ್ನೋದೊಂದು ವಿಡಿಯೋ ವೈರಲ್ ಆಗಿತ್ತು.
ಖಂಡಿತ ಸರ್.
ಅದು ಹಳೆ ವಿಡಿಯೋ ಅನ್ನೋದು ಕೆಲವು ಅಭಿಮಾನಿಗಳು ಗೊತ್ತಿದೆ, ಕೆಲವು ಅಭಿಮಾನಿಗಳು ಗೊತ್ತಿಲ್ಲ.
ಹೌದು ಹೌದು ಸರ್, ಹೌದು. ಖಂಡಿತ ಖಂಡಿತ
ಅದ್ರ ಬಗ್ಗೆ
ಖಂಡಿತ ಸರ್, ತುಂಬಾ ಹಳೆ ವಿಡಿಯೋನ ಈಗ ಸೋಷಿಯಲ್ ಮೀಡಿಯಾಲ್ ಹಾಕಿ ಅದನ್ನ ರೀಸೆಂಟ್ ವಿಡಿಯೋ ಅಂತೇಳಿ ಏನೇನೋ ಕತೆಗಳು ಕಟ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆಲ್ಲ ನೀವು ಕಿವಿ ಕೊಡಬೇಡಿ. ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ಳೋದೊಂದೇ, ಈ ಸರಿ dboss ಅವ್ರಿಗೂ ಒಂದ್ ಒಳ್ಳೆ ಮನಸ್ಸು ಕೊಟ್ಟು ಬರ್ತ್ಡೇನ ಸೆಲೆಬ್ರೇಷನ್ ಮಾಡ್ಕೋಬೇಕನ್ನೋ ಒಂದು ಮನಸ್ಸು ಕೊಡ್ಲಿ ಆ ತಾಯಿ. ಯಾಕಂದ್ರೆ ಅಭಿಮಾನಿಗಳು ತುಂಬಾ ಕಾತುರದಲ್ಲಿ ತುದಿಗಾಲಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಬಾಸ್ ವಾಯ್ಸೇ ಕೇಳಿಲ್ಲ. ಈಗ ಆ ಘಟನೆಯಿಂದ ಈಚೆ ಬಂದ ಮೇಲೆ ಅವರ ವಾಯ್ಸ್ಗೋಸ್ಕರನೇ ಕಾಯ್ತಾ ಇದಾರೆ ಅಂದ್ರೆ ಅವ್ರ ಬರ್ತ್ಡೇ ಆಚರಿಸ್ಕೊಂಡ್ಬಿಟ್ರೆ ಒಂದು ದಸರಾ ಇದ್ದಂಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಹಾ ಸರ್.
ಓಕೆ, ಈ ಬಾರಿ ಅಂದ್ರೆ ಯಾವ ತರದಲ್ಲಿ ಸಿದ್ಧತೆಗಳು ನಡೆಯಬಹುದು, ಏನ್ ಅನ್ನಿಸ್ತಾ ಇದೆ? ಇನ್ ಕೇಸ್ ಏನಾದ್ರು dboss ಹುಟ್ಟುಹಬ್ಬ ಆಚರಿಸ್ಕೊಳ್ಳಿಲ್ಲ ಅಂದ್ರೆ ಅಭಿಮಾನಿಗಳಿಗಾಗುವಂತ ನಿರಾಸೆ ಯಾವ ತರ ಇದೆ?
ಇಲ್ಲ, ಅಭಿಮಾನಿಗಳಿಗೆ ನಿರಾಸೆ ಆಗಲ್ಲ ಸರ್. ಅಭಿಮಾನಿಗಳು ಬಾಸ್ ಜೊತೆಲಿದ್ದಾರೆ ಅಂತಾನೆ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಪ್ರತಿಯೊಂದು ಊರಲ್ಲಿ. ಈಗ ಆಲ್ರೆಡಿ ಅವರ ಡಿಸೈನಿಂಗ್ ನೋಡಿ, ನೀವು ಬರೇ ಇನ್ಸ್ಟಾದಲ್ಲಿ ಓಪನ್ ಮಾಡಿ ನೋಡಿ, ಅವರ ಡಿಸೈನ್ಗಳು ಮಾಡ್ಬಿಟ್ಟು ಆಲ್ರೆಡಿ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಾವು ಈಗ ಸುಮಾರು ಹೆಚ್ಚು ಕಡಿಮೆ ಡಿ ಟ್ರೆಂಡ್ ಆಡಿಯೋದಲ್ಲಿ ಒಂದು 4ರಿಂದ 5 ಸಾಂಗು ಬರ್ತ್ಡೇ ಸಾಂಗ್ಸೇ ಮಾಡಿದೀವಿ. ಸೊ ಈಗ 14ನೇ ತಾರೀಕು ಒಂದು ವಿಶೇಷವಾದಂತ ಒಂದು ಗೀತೆ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಬರ್ತ್ಡೇಗೋಸ್ಕರ, ಬಾಸ್ಗೋಸ್ಕರ ರಿಲೀಸ್ ಮಾಡ್ತಾ ಇದ್ದೀನಿ ಸರ್.
ಅಂದ್ರೆ ಒಂದ್ ಎರಡು ಲೈನ್ ಏನಾದ್ರು ಹಂಗೆ ಹೇಳೋದಾದ್ರೆ?
ಅಲ್ಲ, ಈಗ ಆಲ್ರೆಡಿ ಎಲ್ಲಾ ಸಾಂಗು ವೈರಲ್ ಆಗಿದೆ ಸರ್.
ಹೌದು,
ಇದೊಂದು ಸೀಕ್ರೆಟ್ ಆಗಿ ಇಟ್ಟಿದ್ದೀನಿ.
ಅಲ್ಲ, ಒಂದ್ ಎರಡು ಲೈನ್ ಬಿಟ್ ಲೈನ್ ಯಾವ್ದಾದ್ರು ಒಂದು, because ಅಭಿಮಾನಿಗಳಿಗೆ ಅದನ್ನೇ ಒಂದು ಸಂಭ್ರಮದಲ್ಲಿ ಆಚರಿಸ್ತಾರೆ.
ಖಂಡಿತವಾಗಿ ಸರ್, ನಾನು ಆಲ್ರೆಡಿ ಅದನ್ನ ಇದೊಂದು ಸರ್ಪ್ರೈಸ್ ಆಗಿ ಇಟ್ಟಿದ್ದೀನಿ. ದಯವಿಟ್ಟು 13ನೇ ತಾರೀಕು ನಿಮ್ಗೆ ನಾನು ಸರ್ಪ್ರೈಸ್ ಕೊಡ್ತೀನಿ ಸರ್. 13ನೇ ತಾರೀಕು ನೀವು ನನಗೆ ಕರೆ ಮಾಡಿ 100% ನಾನು 2 ಲೈನ್ ಹೇಳಕ್ ಇಷ್ಟಪಡ್ತೀನಿ ಅವತ್ತು. ಯಾಕಂದ್ರೆ ತಯಾರಿ ಮಾಡ್ಕೋತಾ ಇದ್ದೀನಿ. 100% ಅದು ನೀವು ಬೇಕಾದ್ರೆ 12ನೇ ತಾರೀಕಿಗೆ ಕರೆ ಮಾಡಿ, ನಾನು ವಾಲಂಟಿಯರ್ ಆಗಿ ಬಂದ್ಬಿಟ್ಟು ನಿಮ್ಗೆ ಆ ಒಂದು 2 ಅಲ್ಲ 4 ಲೈನ್ ಹೇಳ್ತೀನಿ ಸರ್.
ನೋಡಿದ್ರಲ್ಲ ಅಭಿಮಾನಿಗಳೇ, ಏನು ನಮ್ಮ dboss ಅವರ ಅಭಿಮಾನಿಗಳಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಖುಷಿ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ಪ್ರತಿ ವರ್ಷದಂತೆ ಈ ಸರಿಯೂ ಕೂಡ ನಮ್ಮ manjukavi ಅವರು ಒಂದು ಅದ್ಭುತವಾದಂತ ಹಾಡನ್ನ ಬಿಡುಗಡೆ ಮಾಡ್ತಾರೆ.
ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ ಸರ್, ಈ 14ನೇ ತಾರೀಕಿನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಲ್ಲ, ಇದುವರೆಗೂ ಬರೆದಂತ ನಾನು ಡಿ ಬಾಸ್ಗೋಸ್ಕರ ಬರೆದಂತ 39ನೇ ಗೀತೆ. ಅರ್ಥ ಆಯ್ತಾ ಸರ್? ನನ್ನ ಹೈಯೆಸ್ಟ್ ಸಾಂಗ್ಸ್ ಮಾಡಿರೋದು ಡಿ ಬಾಸ್ಗೋಸ್ಕರ. ಈಗ 14ನೇ ತಾರೀಕಿಗೆ ಏನು ವಿಶೇಷವಾಗಿ ನಾನು ರಿಲೀಸ್ ಮಾಡ್ತಾ ಇದ್ದೀನಲ್ಲ, ಅದು ಡಿ ಬಾಸ್ಗೆ 39ನೇ ಗೀತೆ ಆಗಿರುತ್ತೆ. ತುಂಬಾ ವಿಶೇಷವಾಗಿ ಮಾಡ್ತೀನಿ. ಹಾಗೆ ನೆಕ್ಸ್ಟ್ 40ನೇ ಸಾಂಗಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಬಾಸ್ ಬರ್ಲೇಬೇಕು, ಆ ರೀತಿ ಒಂದು ಸಿದ್ಧತೆ ಮಾಡುವಂತ ಒಂದು ಪ್ಲಾನ್ ಇದೆ ಸರ್.
ಅಂದ್ರೆ ಇತ್ತೀಚೆಗೆ manjukavi ಅವರು ಎಲ್ಲೇ ಹೋದ್ರು ಕೂಡ ಫೇಮಸ್. dboss ಅವರ ಒಂದು ಸಾಂಗ್ ಅಂತ ಒಂದಾದ್ರೆ, ಇನ್ನೊಂದು ದೊಡ್ಡ ಸಿನಿಮಾದಲ್ಲಿ ಆಡದಂತದ್ದು ಇನ್ನೊಂದು ವಿಷಯ.
ಖಂಡಿತ ಸರ್, ಖಂಡಿತ.
ಸರ್, ಅದ್ರ ಬಗ್ಗೆ ಎಷ್ಟು ಖುಷಿ ನೀವು
ಯಾವ್ದು ಸರ್?
ಹಾ ಸರ್.
ಹಾ ಸರ್, ಅದ್ರ ಬಗ್ಗೆ ಹೇಳಿ.
ಸರ್, ಈಗ ಆಲ್ಮೋಸ್ಟ್ ಎಲ್ಲಾ ಹೀರೋಗಳಿಗೂ ನಾನು ಫ್ಯಾನ್ ಮೇಡ್ ಸಾಂಗ್ ಮಾಡೇ ಮಾಡ್ತೀನಿ ಸರ್. ಭೀಮಾಗ್ ಮಾಡಿದೀನಿ, ಆಮೇಲೆ ಧ್ರುವ ಸರ್ಗ್ ಮಾಡಿದೀನಿ. ಹೆಚ್ಚಿನ ರೀತಿಲಿ ನಾನು ಡಿ ಬಾಸ್ ಅವ್ರಿಗೆ ಮಾಡಿದೀನಿ ಸರ್. ಹಾ sir.
Thank you Manju sir, thank you.
Thank you, thank you sir.
ಆದಷ್ಟು ಬೇಗ ಅಂದ್ರೆ ಅಭಿಮಾನಿಗಳಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀವಿ?
Thank you.
ಈ ಸರಿ ಏನಾದ್ರು ಕೇಸ್ ಆಗ್ಲಿಲ್ಲ ಅಂದ್ರೆ?
ದಯವಿಟ್ಟು ಹೇಳ್ತಾ ಇದ್ದೀನಿ, ಬಾಸ್ ಅಕಸ್ಮಾತ್ ಏನಾದ್ರೂ ಈ ಸರಿ ನಾನು ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ ಬರ್ತ್ಡೇ ಅಂತ ಹೇಳಿ ಯಾರು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಯಾರ್ಯಾರು ಎಲ್ಲೆಲ್ಲಿದ್ದೀರಿ ಅಲ್ಲಿಂದನೇ ಒಂದು ಬಾಸ್ಗೆ ನೀವೇನಾದ್ರೂ ಕೇಕ್ ಕಟ್ ಮಾಡ್ಬೇಕು ಅನ್ಕೊಂಡ್ರೆ ಅಲ್ಲಿಂದನೇ ಒಂದು ವಿಶ್ ಮಾಡಿ ಸೆಲೆಬ್ರೇಷನ್ ಮಾಡಿ. ಅದಕ್ಕಿಂತ ದೊಡ್ಡದೇನಿಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಒಂದ್ ತಿಂಗಳಿಂದನೂ ಬರ್ತ್ಡೇ ನಡೀತಾನೆ ಇದೆ ಬಾಸ್ದು. ಈಗ ಹೊಸ ಫೆಬ್ರವರಿ 16ಕ್ಕೆ ಬರ್ತ್ಡೇ ಆಗ್ತಿರೋದು ಬಾಸ್ ನೆನಪು ಅಷ್ಟೇ. ಒಂದು ತಿಂಗಳಿಂದನೂ ಬರ್ತ್ಡೇ ಈಗ ಆಲ್ರೆಡಿ ಸೆಲೆಬ್ರೇಷನ್ ಆಗ್ತಾ ಇದೆ. ಹಾಗಾಗಿ ಅಡ್ವಾನ್ಸ್ ನಾನು ಅಷ್ಟೇ ಹುಟ್ಟುಹಬ್ಬದ ಶುಭಾಶಯಗಳು ಡಿ ಬಾಸ್. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಆಯುಷ್, ಆರೋಗ್ಯ, ಸಮೃದ್ಧಿ ಕೊಟ್ಟು ಆದಷ್ಟು ಬೇಗ ಡೆವಿಲ್ ಚಿತ್ರಕ್ಕೆ ಚಿತ್ರೀಕರಣ ಮಾಡಕ್ಕೆ ಎಲ್ಲಾ ರೀತಿ ತಯಾರಿ ಮಾಡ್ಕೊಳ್ಳಿ ಅಂತೇಳಿ ನಾನು ಮನಸಾರೆ ಆ ತಾಯಿ ಚಾಮುಂಡೇಶ್ವರಿನ ಬೇಡ್ಕೊಳ್ತಾ ಇದ್ದೀನಿ. ಜೈ ಡಿ ಬಾಸ್, ಜೈ ಕನ್ನಡಾಂಬೆ.
ನಾವು ಕೋಪ ಮಾಡ್ಕೊಳ್ಳಲ್ಲ, ನಾವು ಬೇಜಾರಾಗೋದಿಲ್ಲ.